ಡಿಸ್ಕನೆಕ್ಟ್ ಮಾಡಿ ಏ ಒಂದು ನಿಮಿಷ ಒಂದು ನಿಮಿಷ ಯಾರು ಮಾಡ್ಬೇಡ್ರಿ वन मिनट एकक्शन डिस्कनेक्ट ಮಾಡಿ ಕನೆಕ್ಟ್ ಮಾಡ್ಕೋಬೇಕಲ್ಲ ಆಕ್ಷನ್ ರೆಡಿ ಹೇ ಸರ್ ಏ ಗಡಬಡಿ ಸರ್ ಆಕ್ಷನ್ please ರೆಡಿ ಹಾ ದಿನ ಸರ್ ನೋಕ ಸರ್ ಇಟ್ ಗೋ ಬ್ಯಾಕ್ ಕನೆಕ್ಟ್ کرنا ಇದೆ ಇಲ್ಲಿ ಎಲ್ಲ ಸರ್ ಒಂದು ನಿಮಿಷ यो रातिको लागि मीठो गोरो आवाज सरसरित पहिले त सुन्ने आछ्याने होला संकटका ठाटै छ 61 रेडियोक्स सुन्नु है सबै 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 सर सर ए हेलो श्री रामचंद्र नै होला भक्त्या नाम नै होला जबत सूरज चंद्र नै होला भक्त्या नाम नै होला सबैबाट तलेनु ಮಾಡ್ಬೇಡ್ರಿ ಕರ್ಫರ್ ಮಾಡಬೇಡ್ರಿ क्या करके ये तो सौ का सिपार है अब से हम दिल्ली बिस्तर हैं बिस्तर हैं हमारे यहाँ तो अमित शाह अमित शाह हाँ लगा के अमित शाह अमित शाह हाँ लगा के रोटा अल्लाह बरस उतर देना रोटा ये सौ का सौ का सिपार क्या करेगा हाँ ना इधर गाड़ी आकर मिन स्रेक भんだ इपन एा this the टवि डंगत अश्रिभ्थर लाइब नरे ज्याठा कि फम्स 1 ट나�aty ride एद ऌी श्रालि करे कर देंधे, इटे उकल्वार, ज्तेमत हमिके ज्तेमर ज्तविफम्स 1 1 1 2 2 1-3 ज्�ield रिचियो पे चंजवर भार स्धिझवरो रिचलिजश्द वर ज्ड

ನಾಗರೆ ಸರ್ ಸರ್ ನಾಗರೆ ಸರ್ ಬಿಡಿ ಪುರ ಸಾಗರ್ ಗೋಪಾಲ್ ಬಾಗಲಕೋಟ್ ಅಂತೇಳಿ ನಮ್ಮ ಸಹೋದರ ಬಲರಾಮ್ ಕೃಷ್ಣ ಬಾಗಲ್ಕೋಟ್ ಅಂತೇಳಿ ಒಂಬತ್ತನೇ ತಾರೀಕು ರಾತ್ರಿ ಹತ್ತು ಮೂವತ್ತೈದು ಗಂಟೆಗೆ ಒಂದು ಕೆಫೆ ಇತ್ತು ಕೆಫೆ ಮುಗಿಸ್ಕೊಂಡು ಮನೆಗೆ ಬರಬೇಕಾದ್ರೆ ಅನಿರೀಕ್ಷಿತವಾಗಿ ಟೂ ವೀಲರ್ ಮೇಲೆ ಬರಬೇಕಾದ್ರೆ ಇಬ್ಬರು ಸ್ನೇಹಿತರು ಬರ್ತಾಯಿದ್ರು ಗಾಡಿ ಸ್ಕಿಡ್ ಆಗಿ ಯಾರಿಗೂ ಹೋಗಿ ಹಾಕಿಲ್ಲ ಸ್ಕಿಡ್ ಆಗಿ ಗಾಡಿ ಬಿದ್ದು ಬಿಡ್ತು ಅಲ್ಲಿ ಒಬ್ಬರು ಆನ್ ಸ್ಪಾಟ್ ಅಲ್ಲಿ ಡೆತ್ ಆದ್ರೆ ಬಟ್ ನಮ್ಮ ತಮ್ಮ ಏನೋ ಜೀವಂತ ಇದ್ದಾನಂತೆ ಗೊತ್ತಾಯಿತು ಹಾಗಾಗಿ ಆ್ಯಂಬುಲೆನ್ಸ್ನಲ್ಲಿ ನಾವು ಬೇಡಿ ಹಾಸ್ಪಿಟ್ಲ್ಗೆ ತೊಗೊಂಬಂದ್ವಿ ತಗೊಂಡು ಚಿಕಿತ್ಸೆ ಎಲ್ಲ ಪ್ರಯತ್ನ ಮಾಡಿದ್ವಿ ಆದರೆ ಡಾಕ್ಟ್ರುಗಳಿಂದ ಗೊತ್ತಾಯಿತು ನಮ್ಮ ಈಗಾಗಲೇ ಬ್ರೈನ್ ಆಗಿದೆ ಬ್ರೈನ್ ಡೆತ್ ಆದರೆ ಇನ್ನು ಉಳಿಸುವಂತಹ ಪಾಸಿಬಿಲಿಟಿ ಇಲ್ಲ ಅಂಥೇಳಿ ಡಾಕ್ಟರ್ಸ್ ಎಲ್ಲ ನಮ್ಗೆ ಸಜೆಸ್ಟ್ ಮಾಡ್ರು ಇಲ್ಲ ಇವರು ಅಂಗಾಂಗ ದಾನ ಮಾಡಿದ್ರೆ ಇನ್ನೊಂದು ಹತ್ತು ಹನ್ನೆರಡು ಜನಕ್ಕಾದರು ಸಾಕಷ್ಟು ಜನಕ್ಕೆ ಇವರು ಜೀವದಾನ ಕೊಟ್ಟಂಗೆ ಆಗುತ್ತಾ ಇದೊಂದು ಮಾದರಿ ಆಗುತ್ತೆ ಒಳ್ಳೆಯ ಕೆಲಸ ಆಗುತ್ತೆ ಮಾಡಿರಿ ಅಂತ ಹೇಳಿ ಸಜೆಸ್ಟ್ ಮಾಡಿದರು ನಂತರ ನಮ್ಮ ಬಾಗಲಕೋಟೆ ಪರಿವಾರ ನಮ್ಮ ಅಡಿವಾಳ ಸಮಾಜ ಎಲ್ಲರೂ ಸೇರಿಕೊಂಡು ನಾವು ಡಿಸೈಡ್ ಮಾಡಿದ್ವಿ ಇಲ್ಲ ಅಂಗಾಂಗನ ದಾನ ಮಾಡೋಣ ಇನ್ನೊಷ್ಟು ಜನಕ್ಕೆ ನಾವು ಜೀವನ ಕೊಡುವಂತೆ ಡಿಸೈಡ್ ಮಾಡಿ ಅಂಗಗಳನ್ನು ದಾನ ಮಾಡುವಂಥ ನಿರ್ಧಾರ ಆನ್ಲೈನಲ್ಲೇ ಕರ್ನಾಟಕ ಸರ್ಕಾರದಿಂದ ಅದೆಲ್ಲ ಫಾರ್ಮಾಲಿಟೀಸ್ ಅವ್ರು ಮಾಡ್ಲತ್ತಾರ ಹಾಸ್ಪಿಟಲ್ದವರು ನಮ್ಮ ಇಡೀ ಕುಟುಂಬದವ್ರ ವತಿಯಿಂದ ಅದು ಸಿಗ್ನೇಚರ್ ಮಾಡ್ಕೊಂಡಿದ್ದಾರೆ ಈಗೇನು ಮಾಡ್ತಾರೆ ಮದುವೆ ಆಗಿಲ್ಲ ಸರ್ ಅವನು ಮೂವತ್ತೇಜು ಮದುವೆ ಆಗಿಲ್ಲ ಅವನೊಬ್ಬನೇ ಶ್ರಮಜೀವಿ ಶ್ರಮದಿಂದ ಮೇಲೆ ಬಂದಿದ್ದ ಶ್ರಮಪಟ್ಟು ಮನಿ ಅದೆಲ್ಲ ಮಾಡ್ಕೊಂಡಿದ್ದಾರೆ ಆಲ್ರೆಡಿ ಸೆಟ್ಲ್ ಇದ್ದ ಬಟ್ ಈ ಥರ ಆಗಬಾರ್ದಾಗಿತ್ತು ಆಗೋಗ್ಬಿಡ್ತು ಹಾಂ ಮಗುವ ಮದುವೆ ಆಗುವಂತದಲ್ಲೇ ಇದ್ದ ಏನು ಮಾಡಬೇಕು ಅಂತೇಳಿ ನಾವು ಆಲ್ರೆಡಿ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ ಬಟ್ ಈ ರೀತಿ ಘಟನೆ ಆಗಿದೆ ಕೊನೆಯದಾಗಿ ನಮ್ಮ ಜೊತೆ ಡೈಲಿ ಮಾತಾಡ್ಕೊತಿದ್ದ ಸರ್ ಬರೇ ಬರ್ಬೇಕಾದ್ರೆ ನಮ್ಮ ಸಿಸ್ಟ್ರಿಗೆ ಮಾತಾಡಿದ್ದ ನಾನು ಹತ್ತು ಮೂವತ್ತಕ್ಕೆ ಅವ್ನು ಫೋನ್ ಮಾಡಿ ಆಯ್ತು ನಾನು ನೀನು ಬಿಡ್ಲಾಕತ್ತೀನಿ ಹತ್ತು ನಿಮಿಷದಲ್ಲಿ ಮನಿಗೆ ಬಂದು ಫೋನ್ ಮಾಡ್ತೀನಿ ಅಂತ ಹೇಳಿದ್ದೆ ತೊಟ್ಟು ಫೋನ್ ಮಾಡೋಕೆ ಆಗಲಿಲ್ಲ ಹೆಲ್ಮೆಟ್ ಬಹುಶಃ ಸರ್ ಅವ್ರು ಹೆಲ್ಮೆಟ್ ಹಾಕ್ಕೊಂಡಿದ್ರು ಹೊಸ ಗಾಡಿ ತೊಗೊಂಡಿದ್ರು ಒಂದು ತಿಂಗಳಾಗಿತ್ತು ತೊಗೊಂಡು ಅಕಸ್ಮಾತ್ ಹೆಲ್ಮೆಟ್ ಹಾಕಿದ್ರೆ ಅವ್ರು ಇಬ್ಬರು ಉಡಿತಾ ಇದ್ರು ಇನ್ನೊಬ್ಬ ಕುಂತವಣ್ಣು ಉಳಿತಿದ್ದ ಇವನು ಉಳಿತಿದ್ದ ಯಾಕಂದ್ರೆ ಇಬ್ಬರಿಗೂ ಬರೀ ತಲೆಗೆ ಮಾತ್ರ ಪೆಟ್ಟಾಗಿದೆ ಸರ್ ಇವ್ರಿಗೂ ಬರೀ ತಲೆಗೆ ಮಾತ್ರ ಪೆಟ್ಟಾಗೈತಿ ಮೆದುಳಿಗೆ ಡ್ಯಾಮೇಜ್ ಆಗೈತೆ ಅವರು ಆನ್ ಸ್ಪಾಟ್ ಆಗಿದ್ದಾರೆ ಹೆಲ್ಮೆಟ್ ಇಲ್ಲ ಅಂಥೇಳಿ ಇವರು ಮೆದುಳು ನಿಷ್ಕ್ರಿಯಾಗಿರೋದು ಹೆಲ್ಮೆಟ್ ಇಲ್ಲ ಅಂಥೇಳಿ ಹೆಲ್ಮೆಟ್ ಆಗಿದ್ರೆ ಖಂಡಿತವಾಗಿ ಉಳಿತಿದ್ರು ಇಬ್ಬರು